Hello friends, welcome to my channel Vihaan Raj vlogs. ಇವತ್ತು ಒಂದು ಟ್ರೆಡಿಷ್ನಲ್ ರೆಸಿಪಿ ಜೊತೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಇದನ್ನೆಲ್ಲ ನೋಡ್ತಾ ಇದ್ದರೆ ನಿಮ್ಗೆ ಗೆಸ್ ಮಾಡ್ಬೋದು ಇದು ಏನು ರೆಸಿಪಿ ಅಂತ. ಹೌದು, ನಾನೀಗ ಒಂದು ಪುಳಿಯೋಗರೆ ರೆಸಿಪಿನ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಪುಳಿಯೋಗರೆ ಪುಡಿನ ಮಾಡಿ ಅದನ್ನು ಗೊಜ್ಜು ಹೇಗೆ ಪ್ರಿಪೇರ್ ಮಾಡೋದು ಅನ್ನೋದನ್ನು ಸಹ ನಾನು ತೋರಿಸ್ತಾ ಇದ್ದೀನಿ. ಪುಳಿಯೋಗರೆ ಅಂದ ತಕ್ಷಣ ತಲೆಗೆ ಬರ್ತಕ್ಕಂಥದ್ದೇನು ಅಂದರೆ ದೇವಸ್ಥಾನದಲ್ಲಿ ಕೊಡೋ ಪ್ರಸಾದ. ಸೊ ಪ್ರ ಪುಳಿಯೋಗರೆಗೆ ಫೇಮಸ್ ಅಂದರೆ ದೇವಸ್ಥಾನದಲ್ಲಿ ಕೊಡುವಂಥ ಪ್ರಸಾದ. ತಕ್ಷಣ ನೆನೆಸ್ಕೊಂಡ್ರೆ ಕಣ್ಮುಂದೆ ಬರೋದು ದೇವಸ್ಥಾನದಲ್ಲಿ ಇರ್ತಕ್ಕಂಥ ಒಂದು ಪ್ರಸಾದ. ಸೊ ಓಕೆ, ನಾನು ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಪುಳಿಯೋಗರೆಗೆ ಏನೇನು ಬೇಕು ಅಂತ ನೋಡಿ. ಜೀರಿಗೆ, ಮೆಣಸು, ಕಡಲೆಬೇಳೆ, ಉದ್ದಿನಬೇಳೆ, ಮೆಂತ್ಯ, ಸ್ವಲ್ಪ ಸಾಸಿವೆ, ಧನಿಯಾ, ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಖಾರದ ಮೆಣಸಿನ್ಕಾಯಿ, ಬೆಲ್ಲ ಆ್ಯಂಡ್ ಕೊಬ್ಬರಿ ಆ್ಯಸ್ ಯೂಶ್ವಲ್, ಎಳ್ಳು. ಓಕೆ, ಸೊ ಫಸ್ಟ್ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಫಸ್ಟ್ ಕಡಲೆಬೇಳೆನ ಫ್ರೈ ಮಾಡ್ತಾಯಿದ್ದೀನಿ. ಆಮೇಲೆ ಅದಕ್ಕೆ ಉದ್ದಿನಬೇಳೆನ ಹಾಕಿ ಅದನ್ನು ಸ್ವಲ್ಪ ಕೆಂಪಗೆ ಫ್ರೈ ಮಾಡ್ತಾಯಿದ್ದೀನಿ. ಸೊ ಇದೊಂದು ಮೋಸ್ಟ್ ರಿಕ್ವೆಸ್ಟೆಡ್ ರೆಸಿಪಿ ಆಗಿರುತ್ತೆ, ಯಾಕೆಂದರೆ ಪುಳಿಯೋಗರೆ ಎಲ್ರಿಗೂ ಇಷ್ಟ ಆಗೋವಂಥದ್ದು. ನೋಡಿ, ಮೆಂತ್ಯ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಪುಳಿಯೋಗರೆಗೆ ಒಂದು ಹಿಸ್ಟ್ರಿ ಇದೆ. ಏನಪ್ಪ ಹಿಸ್ಟ್ರಿ ಅಂದರೆ, ಆವಾಗ ಹಳೆಯ ಕಾಲದಿಂದಲೂ ಈ ಪುಳಿಯೋಗರೆ ಚಾಲ್ತಿಯಲ್ಲೇ ಇತ್ತು. ಹೇಗೆ ಅಂದರೆ, ಆವಾಗ ಇದನ್ನು ಹುಳಿಯನ್ನ ಅಂತ ಕರೀತಾಯಿದ್ರು. ಸೊ ಹುಳಿಯನ್ನ ಅಂದ್ರೇನು, ನಮ್ಮ ಯೂಶ್ವಲಾಗಿ ಹುಣಸೆಹಣ್ಣ ಕಿವುಚ್ಬಿಟ್ಟು ಅದರ ರಸ ತೆಗೆದು ಸ್ವಲ್ಪ ಬೆಲ್ಲ ಹಾಕಿ ಸಾರಿನ ಪುಡಿ ಹಾಕಿ ಮಾಡ್ತಾಯಿದ್ರು. ಆವಾಗ ಇದನ್ನು ಎಲ್ಲಾದರೂ ಹೊರಗಡೆ ಹೋಗಬೇಕಾದ್ರೆ ಅನ್ನ ಹಾಳಾಗಬಾರ್ದು, ತುಂಬ ದಿನ ನಮಗೆ ಒಂದು ಅಟ್ಲೀಸ್ಟ್ ಎರಡು ದಿನ ಆದರೂ ನಮಗೆ ಬರಲಿ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಎಲ್ಲರೂ ಹೋಗಬೇಕಾದ್ರೆ ಹುಳಿಯನ್ನ ತೊಗೊಂಡು ಹೋಗ್ತಾಯಿದ್ರಂತೆ ಆಗಿನ ಕಾಲದಲ್ಲಿ. ಸೊ ಈ ಪುಳಿಯೋಗರೆ ಅನ್ನೋದು ಅವಾಗಿಂದನೂ ಬಂದಿದೆ. ಆಮೇಲೆ ಈಗ ಬರ್ತಾ ಬರ್ತಾ ಏನಾಗಿದೆ ಅಂದರೆ, ಸ್ವಲ್ಪ ಅದಕ್ಕೆ ಮಸಾಲ ಪದಾರ್ಥಗಳನ್ನು ಹಾಕಿ ನಾವು ಅದನ್ನು ಮಾಡ್ರನೈಸ್ ಮಾಡ್ಕೊಬಿಟ್ಟಿದ್ದೀವಿ ಅಷ್ಟೇನೆ. ಸೊ ಪುಳಿಯೊಗ್ಗರೆ, ಪುಳಿ ಮೀನ್ಸ್ ಪುಳಿ ಅಂದರೆ ಹುಳಿ, ಒಗ್ಗರ ಅಂತ ಅಂದರೆ ಅನ್ನ. ಸೊ ಪುಳಿಯೊಗ್ಗರೆ ಆಗಿದೆ ಅದು ಅಷ್ಟೇ. ಸೊ ಹಾಗಾಗಿ ತುಂಬ ದಿನ, ತುಂಬ ಕಾಲ, ತುಂಬ ವರ್ಷಗಳಿಂದನೂ ಈ ರೆಸಿಪಿ ಇದೆ. ಆಮೇಲೆ ಇದಕ್ಕೇನೆಂದರೆ, ನಾವಿವಾಗ ಹುಣ್ಸೆಹಣ್ಣಿಗೆ ಬೆಲ್ಲ ಹಾಕ್ಬಿಟ್ಟು ನಾವು ಮಾಡ್ತೀವಿ. ಬಟ್ ಆವಾಗ ಏನು ಮಾಡ್ತಿದ್ರಂತೆ ಅಂದರೆ, ಹುಣಸೆಹಣ್ಣಿಗೆ ಕಬ್ಬಿನ ಜ್ಯೂಸ್ ಅಂದರೆ ಕಬ್ಬು ತ ಕಬ್ಬಿನಿಂದ ತೆಗ್ದಕ್ಕಂಥ ಜ್ಯೂಸನ್ನ ಮಿಕ್ಸ್ ಮಾಡಿ ಅದನ್ನು ಕುದಿಸಿ ಮಾಡ್ತಾಯಿದ್ರಂತೆ. ಸೊ ಹಾಗಾಗಿ ಇದು ತುಂಬ ಹಳೆಯ ರೆಸಿಪಿ ಮತ್ತು ಎಲ್ರಿಗೂ ತುಂಬ ಇಷ್ಟ ಆಗೋಂಥ ರೆಸಿಪಿ. ನಾನೀಗ ಇಲ್ಲಿ ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಣಸು, ಮೆಂತ್ಯ ಎಲ್ಲವನ್ನು ಹಾಕಿ ಫ್ರೈ ಮಾಡಿ ಅದ್ರ ಜೊತೆ ಧನಿಯಾನ ಹಾಕಿ ಫ್ರೈ ಮಾಡಿದ್ದೀನಿ. ಧನಿಯಾ ಒಂದು ನಾಲ್ಕು ಸ್ಪೂನಷ್ಟು ಧನಿಯಾ ಇದೆ ಚಿಕ್ಕ ಸ್ಪೂನಲ್ಲಿ. ಸೊ ನೋಡಿ, ಎಲ್ಲ ಫ್ರೈ ಮಾಡಿದ್ದೀನಿ. ನಂತರ ಅದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಎರಡರಿಂದ ಮೂರು ಖಾರದ ಮೆಣಸಿನ್ಕಾಯಿನೂ ಆ್ಯಡ್ ಮಾಡಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಲ್ಲೇ ನಿಮಗೆ ಖಾರ ಸಿಗುತ್ತೆ, ಯಾಕೆಂದರೆ ಪುಳಿಯೋಗರೆಗೆ ಜಾಸ್ತಿ ಖಾರ ಯಾರೂ ಹಾಕ್ಕೊಳ್ಳಲ್ಲ.
ಸೊ ಹಾಗಾಗಿ ಒಂದು ಎರಡು ಖಾರದ ಮೆಣಸಿನ ಒಂದು ಮೂರು ಎರಡರಿಂದ ಮೂರು ಖಾರದ ಮೆಣಸಿನ್ಕಾಯಿ ಆ್ಯಡ್ ಮಾಡಿದ್ದೀನಿ. ಮಿಕ್ಕಿದ ಬ್ಯಾಡಗಿ ಮೆಣಸಿನ್ಕಾಯಿ ಆ್ಯಡ್ ಮಾಡಿದ್ದೀನಿ. ಅದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ಕರ್ಬೇವಿನ ಸೊಪ್ಪು ಇರಬೇಕು, ಕರ್ಬೇವಿನ ಸೊಪ್ಪು ಇಲ್ಲ ಅಂತಂದರೆ ಅದು ಘಮನೇ ಇಲ್ಲ. ಸೊ ಹಾಗಾಗಿ ಕರ್ಬೇವಿನ ಸೊಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಎಲ್ಲವನ್ನು ನೀಟಾಗಿ ಫ್ರೈ ಮಾಡಿದ್ದೀನಿ. ಇದನ್ನು ಒಂದು ಪ್ಲೇಟ್ಗೆ ಹಾಕ್ಕೊತೀನಿ, ಅದು ಸ್ವಲ್ಪ ಆರಲಿ. ಈ ಕಡೆ ನೋಡಿ, ನಾನು ಹುಣಸೆಹಣ್ಣನ್ನ ಬಿಸಿನೀರಲ್ಲಿ ನೆನೆಸಿ ಅದನ್ನು ಚೆನ್ನಾಗಿ ಕಿವುಚಿ ಮತ್ತು ಅದನ್ನು ಕುದಿಲಿಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿ ಅದು ನೀಟಾಗಿ ಸ್ವಲ್ಪ ಕುದಿಬೇಕು. ಕುದ್ದು ಅದು ಈ ನಮ್ಮ ಸಿಹಿ ಮಿಟ್ಟ ಮಾಡ್ಕೋತೀವಲ್ಲ ಆ ಥರ ಆಗಬೇಕು. ಅಲ್ಲಿವರೆಗೂ ಅದನ್ನು ಕುದಿಸ್ಬೇಕು. ಇದೀಗ ಆರ್ಲಿಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಇಂಗನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಹಿಂಗೆ ಆ್ಯಡ್ ಮಾಡಿ ಇದನ್ನು ನೀಟಾಗಿ ಪೌಡರ್ ಮಾಡ್ಕೊಂಡು ಬರ್ತೀನಿ. ನಂತರ ಈಗ ಬಾಣಲಿಗೆ ಎಳ್ಳು ಹಾಕ್ತಾಯಿದ್ದೀನಿ. ಒಂದು ಎರಡರಿಂದ ಎರಡರಿಂದ ಮೂರು ಸ್ಪೂನ್ ಎಳ್ಳಿದೆ. ಸೊ ಎಳ್ಳನ್ನ ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಅದು ಸ್ವಲ್ಪ ಚಟಪಟ ಅಂತ ಅನ್ನಬೇಕು, ಅಲ್ಲಿವರೆಗೂ ಸ್ವಲ್ಪ ಸ್ಮೆಲ್ ಘಮ ಘಮ ಬರಬೇಕು, ಅಲ್ಲಿವರೆಗೂ ಅದನ್ನು ಫ್ರೈ ಮಾಡ್ತಾಯಿದ್ದೀನಿ ನೋಡಿ. ನೀಟಾಗಿ ಅದನ್ನು ಫ್ರೈ ಮಾಡಿಕೊಂಡು ಅದನ್ನು ಸಹ ಪಕ್ಕಕ್ಕೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಅದನ್ನು ಪೌಡ್ರ್ ಮಾಡ್ಕೊಂಬರ್ತೀನಿ. ಈಗ ಈ ಕಡೆ ನೋಡಿ, ನೀಟಾಗಿ ಬೆಲ್ಲ ಮತ್ತು ಹುಣಸೆಹಣ್ಣು ಕುದ್ ಕುದೀತಾ ಇದೆ ನೋಡಿ. ಇನ್ನೊಂದು ಸ್ವಲ್ಪ ತಿಕ್ನೆಸ್ ಬರಬೇಕು, ಹಾಗಾಗಿ ಅದು ಸ್ವಲ್ಪ ಕುದಿಲಿಕ್ಕೆ ಹಾಗೆ ಬಿಡ್ತಾಯಿದ್ದೀನಿ. ಈಗ ಇನ್ನೊಂದು ಕಡೆ ಈಗ ಮತ್ತೆ ಈಗ ಬಾಣಲಿಗೆ ಸ್ವಲ್ಪ ಕೊಬ್ಬರಿ ಹಾಕೋತಾ ಇದ್ದೀನಿ. ಡ್ರೈ ರೋಸ್ಟ್ ಮಾಡ್ಕೋತಾ ಇರೋದು, ಎಲ್ಲವನ್ನೂ ಡ್ರೈ ರೋಸ್ಟೇ ಮಾಡಿರೋದು, ಯಾವುದಕ್ಕೂ ಎಣ್ಣೆ ಹಾಕಿಲ್ಲ. ಸೊ ಕೊಬ್ಬರಿ ಮತ್ತು ಕರಿಬೇವಿನ ಸೊಪ್ಪು ಎರಡನ್ನೂ ಹಾಕಿ ಡ್ರೈ ರೋಸ್ಟ್ ಮಾಡ್ತಾಯಿದ್ದೀನಿ. ಸೊ ಡ್ರೈ ರೋಸ್ಟ್ ಮಾಡೋದ್ರಿಂದ ಏನಾಗುತ್ತೆ, ಅದರಲ್ಲಿರೋ ನೀರಿನಂಶ ಹೋಗುತ್ತೆ. ನಾವು ಅದನ್ನು ಮಿಕ್ಸ್ ಮಾಡಿದಾಗ ಗೊಜ್ಜಿಗೆ ಸ್ವಲ್ಪ ದಿನ, ಒಂದು ಎರಡರಿಂದ ಮೂರು ನಾಲ್ಕು ದಿನ ಇಡ್ಬೋದು. ಹಾಗಾಗಿ ಹಾಕ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡಿ ನೀಟಾಗಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇದನ್ನು ಚೆನ್ನಾಗಿ ಕುದೀತಾ ಇದೆ. ಸೊ ಇದು ರೆಡಿಯಾಗಿದೆ. ನಂತರ ನೋಡಿ, ಎಲ್ಲವನ್ನು ಹುರಿದಿಟ್ಕೊಂಡಿರೋದನ್ನ ಆರಲಿಕ್ಕೆ ಬಿಟ್ಟಿದ್ದೀನಿ. ಸೊ ಇವಾಗ ಎಲ್ಲ ಕಂಪ್ಲೀಟಾಗಿ ಆರಿದೆ. ಪುಡಿಗೆ ನಾನು ಸ್ವಲ್ಪ ಉಪ್ಪನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗಲೇ ಉಪ್ಪನ್ನ ಮಿಕ್ಸ್ ಮಾಡಿ ಇದನ್ನು ನೀಟಾಗಿ ಗ್ರೈಂಡ್ ಮಾಡ್ಕೊಂಬರ್ತೀನಿ. ಸೊ ಉಪ್ಪು ನೋಡಿ ನೀಟಾಗಿ ಗ್ರೈಂಡ್ ಆಗಿದೆ, ನುಣ್ಣಗೆ ಪೇಸ್ಟ್ ಆಗಿದೆ. ಮತ್ತು ಎಳ್ಳನ್ನು ಸಹ ಪುಡಿ ಮಾಡಿಟ್ಟಿದ್ದೀನಿ. ಇಲ್ಲಿ ನೋಡಿ ನೀಟಾಗಿ ಈಗ ಇದು ಸ್ವಲ್ಪ ಗಟ್ಟಿ ಇದೆ ನೋಡಿ, ತೆಗೆದು ತೋರಿಸ್ತಾ ಇದ್ದೀನಿ ನಾನು. ಸೊ ಅಷ್ಟು ತಿಕ್ನೆಸ್ ಬಂದರೆ ಸಾಕು. ಇನ್ನು ಜಾಸ್ತಿ ತಿಕ್ನೆಸ್ ಬಂದರೆ ಗೊಜ್ಜು ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಇಷ್ಟು ತಿಕ್ನೆಸ್ ಇದ್ದರೆ ಸಾಕು. ಫಸ್ಟ್ ಇದನ್ನು ಪ್ರಿಪೇರ್ ಮಾಡಿಕೊಂಡು ಇದನ್ನು ಆರ್ಲಿಕ್ಕೆ ಇಟ್ಬಿಡ್ತೀನಿ. ಸೊ ಇದು ಕಂಪ್ಲೀಟಾಗಿ ಆರಲಿ. ಅಷ್ಟರಲ್ಲಿ ನಾವು ಒಗ್ಗರಣೆ ಪ್ರಿಪೇರ್ ಮಾಡ್ಕೊಳ್ಳೋಣ. ಬನ್ನಿ ಒಗ್ಗರಣೆ ಮಾಡ್ಕೊಳ್ಳೋಣ. ಎಣ್ಣೆ ಹಾಕ್ಕೊತಾ ಇದ್ದೀನಿ ಬಾಣಲಿಗೆ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ, ಆ್ಯಸ್ ಯೂಶ್ವಲ್ ಏನೇನು ಹಾಕೋತೀವಿ ಎಲ್ಲ ಹಾಕೋತಾ ಇದ್ದೀನಿ ನೋಡಿ. ಫಸ್ಟ್ ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಅದನ್ನು ನೀಟಾಗಿ ಫ್ರೈ ಮಾಡ್ತಾಯಿದ್ದೀನಿ. ಕಡಲೆ ಬೀಜ ಎಲ್ಲ ಚೆನ್ನಾಗಿ ಫ್ರೈ ಆಗಲಿ. ಇದು ಫ್ರೈ ಆದ ನಂತರ ಕಡಲೆಬೇಳೆ, ಉದ್ದಿನಬೇಳೆ ಎರಡನ್ನೂ ಹಾಕೋತಾ ಇದ್ದೀನಿ. ಅದು ನೀಟಾಗಿ ಫ್ರೈ ಆಗಬೇಕು. ನೀಟಾಗಿ ಫ್ರೈ ಆದ ನಂತರ ಇದಕ್ಕೆ ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿನ ಆ್ಯಡ್ ಮಾಡ್ತಾಯಿದ್ದೀನಿ.
ನೋಡಿ, ಬ್ಯಾಡಗಿ ಮೆಣಸಿನ್ಕಾಯಿ ಆ್ಯಡ್ ಮಾಡಿದ್ದೀನಿ. ನಂತರ ಅದಕ್ಕೆ ಸ್ವಲ್ಪ ಇಂಗನ್ನು ಹಾಕ್ತಾಯಿದ್ದೀನಿ. ಪುಡಿಗೆ ಸ್ವಲ್ಪ ಇಂಗು ಹಾಕಿದ್ದೀನಿ, ಸೊ ಇದಕ್ಕೂ ಸ್ವಲ್ಪ ಇಂಗು ಹಾಕ್ತಾಯಿದ್ದೀನಿ. ನಾನು ಮಾಡ್ಕೊಂಡಿದ್ದೀವಲ್ಲ ಪುಳಿಯೋಗರೆ ಪುಡಿ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು ಮೂರು ಸ್ಪೂನಷ್ಟು ಪುಳಿಯೋಗರೆ ಪೌಡ್ರನ್ನ ಆ್ಯಡ್ ಮಾಡಿದ್ದೀವಿ. ನಾನು ಈಗ ನಾನೇನು ಕ್ವಾಂಟಿಟಿ ತೋರಿಸಿದ್ದೀನಿ ಅದು ಸುಮಾರು ಆ ಪೌಡರು ಒಂದು ಏಳರಿಂದ ಎಂಟು ಜನ ಆರಾಮಾಗಿ ತಿನ್ಬೋದು. ಸೊ ನಾನಿಲ್ಲಿ ಮೂರು ಸ್ಪೂನ್ನ ಯೂಸ್ ಮಾಡಿದ್ದೀನಿ. ಸೊ ಮೂರು ಸ್ಪೂನ್ ಯೂಸ್ ಮಾಡಿ ಅದನ್ನು ಹಾಕಿ ನೋಡಿ, ನೀಟಾಗಿ ಎಣ್ಣೆದ ಜೊತೆ ಎಣ್ಣೆಯಲ್ಲೇ ಅದು ಮಿಕ್ಸ್ ಆಗಬೇಕು. ಅದಾದಮೇಲೆ ಎಳ್ಳು ಏನು ಪುಡಿ ಮಾಡ್ಕೊಂಡಿರ್ತೀವಿ ಆ ಎಳ್ಳನ್ನು ಹಾಕ್ತಾಯಿದ್ದೀನಿ. ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಲೋ ಫ್ಲೇಮಲ್ಲೇ ಮಾಡಬೇಕು, ಹೈ ಫ್ಲೇಮಲ್ಲಿದ್ದರೆ ಸೀದೋಗ್ಬಿಡುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ನೀಟಾಗಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ನಾವೇನು ಆಗಲೇ ಬೆಲ್ಲ ಮತ್ತು ಹುಣಸೆಹಣ್ಣ ಗಟ್ಟಿ ಮಾಡಿ ನಾವು ಕುದಿಸಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಈ ಇದರ ಜೊತೆ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಸೊ ಮಿಕ್ಸ್ ಮಾಡಿ ನೀಟಾಗಿ ಒಂದು ಎರಡು ಕುದಿ ಬರೋವರೆಗೂ ಅದನ್ನು ನೀಟಾಗಿ ಮಿಕ್ಸ್ ಮಾಡಿ ತಿರುಗಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ ಗೊಜ್ಜು. ತುಂಬ ಪಾಕ ಗಟ್ಟಿ ಆಗಿಬಿಟ್ರೆ ಗೊಜ್ಜು ಬೇಗ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಅಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ನೋಡಿ, ನೀವು ತುಂಬ ಕುದಿಸಿದ್ರೆ ತುಂಬ ಗಟ್ಟಿ ಆಗುತ್ತೆ, ಯಾಕೆಂದರೆ ಬೆಲ್ಲ ಮತ್ತು ಹುಣಸೆಹಣ್ಣು ಇರೋದ್ರಿಂದ ಗಟ್ಟಿ ಆಗುತ್ತೆ. ಹಾಗಾಗಿ ತುಂಬ ಕುದಿಸೋದು ಬೇಡ. ಈಗ ನಾವೇನು ರೆಡಿ ಮಾಡ್ಕೊಂಡಿದ್ವಲ್ಲ ಕೊಬ್ಬರಿ, ಕರಿಬೇವಿನ ಸೊಪ್ಪು, ಅರಿಶಿನ, ಅದನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಫೈನಲಿ ಗೊಜ್ಜು ರೆಡಿಯಾಗಿದೆ. ಉಪ್ಪಿನ ಪ್ರಮಾಣ, ಉಪ್ಪು ನಾವು ಆಲ್ರೆಡಿ ಪುಡಿನಲ್ಲಿ ಮಿಕ್ಸ್ ಮಾಡಿರ್ತೀವಿ, ಹಾಗಾಗಿ ಉಪ್ಪು ನಿಮಗೆ ಬೇಕಾದರೆ ರಿಕ್ವೈರ್ಮೆಂಟ್ ಇದ್ದರೆ ನೋಡಿಬಿಟ್ಟು ಹಾಕ್ಕೊಳ್ಳಿ. ನನಗೆ ಸ್ವಲ್ಪ ಉಪ್ಪು ಕಮ್ಮಿ ಇದೆ ಅಂತ ಅನ್ನಿಸ್ತು, ನಾನು ಉಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ನೀಟಾಗಿ ಆಗಿದೆ ಪುಳಿಯೋಗರೆ ಗೊಜ್ಜು. ನೋಡಿ, ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಾಗುತ್ತೆ. ಒಂದು ಸರಿ ಮನೆಯಲ್ಲಿ ಈ ಥರ ಟ್ರೈ ಮಾಡಿ ನೋಡಿ. ನೀವೇ ಪುಡಿ ಮಾಡಿ ಅದನ್ನು ಫ್ರೆಶ್ಶಾಗಿ ಮಾಡಿದಾಗ ಎಕ್ಸ್ಟ್ರಾ ಟೇಸ್ಟ್ ಇರುತ್ತೆ. ಸೇಮ್ ದೇವಸ್ಥಾನದಲ್ಲಿ ನಿಮ್ಗೆ ಏನು ಪುಳಿಯೋಗರೆ ಸಿಗುತ್ತೆ ಅದೇ ಟೇಸ್ಟ್ ಇರುತ್ತೆ. ಆದರೆ ಈ ದೇವ್ರ ಹೆಸ್ರು ಹೇಳಿ ಮಾಡಿರ್ತೀವಲ್ವ, ಹಾಗಾಗಿ ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಇರುತ್ತೆ ದೇವಸ್ಥಾನಗಳಲ್ಲಿ. ನಾವು ದೇವ್ರ ಹೆಸ್ರು ಹೇಳಿ ಮಾಡಿಬಿಡೋಣ, ಹಾಗಾಗಿ ನಮ್ಮ ರೆಸಿಪಿನೂ ಚೆನ್ನಾಗಾಗಲಿ ಅಲ್ಲ. ನೋಡಿ, ಗೊಜ್ಜು ರೆಡಿ ಇದೆ. ನಾನು ಅನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಅನ್ನನ ಹಾಕಿ ಮಿಕ್ಸ್ ಮಾಡ್ತೀನಿ ನೋಡಿ. ಆದಷ್ಟು ಅನ್ ಗೊಜ್ಜು ಬಿಸಿ ಗೊಜ್ಜು ಬಿಸಿ ಇರಬೇಕು, ಅನ್ನ ಆರಿರಬೇಕು, ಆವಾಗ ಪುಳಿಯೋಗರೆ ಕಲಸ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ನೀಟಾಗಿ ಕೈನಲ್ಲೇ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನು ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊಂಡು ಬರ್ತೀನಿ ನೋಡಿ. ತುಂಬ ಚೆನ್ನಾಗಿರುತ್ತೆ. ದಯವಿಟ್ಟು ಒಂದು ಸರಿ ನೀವು ಈ ಥರ ಟ್ರೈ ಮಾಡಿ ನೋಡಿ.
ನಿಮಗೆ ಹೇಗೆ ಬೇಕು, ನಿಮಗೆ ಖಾರ ಏನಾದ್ರು ಕಮ್ಮಿ ಇದೆ ಅಂತ ಅನಿಸಿದ್ರೆ ನಿಮಗೆ ಗೊಜ್ಜು ಕುದಿಬೇಕಾದ್ರೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಪುಡಿನೂ ಆ್ಯಡ್ ಮಾಡ್ಬೋದು. ನಿಮಗೆ ಖಾರ ಬೇಕು ಅನಿಸುತ್ತೆ, ಕೆಲವರು ಖಾರ ಇಷ್ಟಪಡೋರಾಗಿರ್ತಾರಲ್ಲ, ಸೊ ಹಾಗೆ ಮಾಡ್ಬೋದು. ನೋಡಿ, ನಾನು ಕಲಸಿ ಅದನ್ನು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ಹೇಗನ್ನಿಸ್ತು ಈ ರೆಸಿಪಿ? ಹೇಗನ್ನಿಸ್ತು ನಾನು ಮಾಡಿದ ಪುಡಿ? ಸೊ ನಿಮಗೆ ಇದು ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೊಂದು ರೆಸಿಪಿ ಜೊತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ take care and bye bye. Again ನಾನು ನಿಮ್ಮ ನಿಮ್ಮ ಮುಂದೆ ಇನ್ನೊಂದು ರೆಸಿಪಿ ಜೊತೆ ಬರ್ತೀನಿ. Bye friends, thank you for watching. Please subscribe ಮಾಡಿ ಮರಿಬೇಡಿ. ಬಾಯ್.